ಇಂದಿನ ಮಕ್ಕಳೇ ದೇಶದ ಮುಂದಿನ ಪ್ರಜೆಗಳು. ವಿದ್ಯಾರ್ಥಿಗಳು ಏನಾಗಬೇಕೆಂಬುದನ್ನು ಇಂದೇ ನಿರ್ಧರಿಸಿ ಗುರಿಯಿಟ್ಟು ಮುನ್ನಡೆದರೆ ಸಾಧನೆಗೈಯಲು ಸಾಧ್ಯ ಎಂದು ಶಾಸಕ ಪಿ ರವಿಕುಮಾರ್ ಗಣಿಗ ಹೇಳಿದರು. ಮಂಡ್ಯ ತಾಲೂಕಿನ ಹೊಸಬೂದನೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ಆವರಣದಲ್ಲಿ ಬೂದನೂರು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಬುಧವಾರ ಏರ್ಪಡಿಸಿದ್ದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಕ್ಕಳ ಗ್ರಾಮ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮದ ಸ್ವಚ್ಛತೆ, ಅಭಿವೃದ್ಧಿ ಹಾಗೂ ಮಕ್ಕಳಿಗೆ ಸಮಾಜದಲ್ಲಿ ಏನೆಲ್ಲ ರಕ್ಷಣೆ ಇದೆ ಎಂಬುದನ್ನು ತಿಳಿಯಬೇಕು ಎಂದರು. ವಿದ್ಯಾರ್ಥಿಗಳು ಗ್ರಾಮದ ಸ್ವಚ್ಛತೆ, ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕೇವಲ ಓದುವುದಕ್ಕಷ್ಟೇ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಿ ಪೋಷಕರು ನೀವು ಕಲಿತ ಶಾಲೆ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೀರ್ತಿ ತರಬೇಕೆಂದು ಕಿವಿಮಾತು ಹೇಳಿದರು.
ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ಕೂಲ್ ಹೇಗೆ ನಡೆಯುತ್ತೆ, ನೀವು ಪಾಠ ಮಾಡೋ ಟೀಚರ್ಗಳು ಮಾತ್ರ ಗೊತ್ತು, ಆದರೆ ಅವ್ರು ಹೇಗೆ ಮಾಡ್ತಾರೆ, ನಿಮ್ಮ ಊರು ಹೇಗೆ ಸ್ವಚ್ಛತೆ ಇದೆ, ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಸದಸ್ಯರು ಯಾ ಹೇಗೆ ಆಡಳಿತ ಮಾಡ್ತಾರೆ, ನೀವು ಮಕ್ಕಳಿಗೆ ಏನೆಲ್ಲ ರಕ್ಷಣೆ ಇದೆ ಈ ಸಮಾಜದಲ್ಲಿ, ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ನಿಮ್ಮ ಟೀಚರ್ ಅವರು ಸ್ವಾಗತ ಕೋರ್ಬೇಕಾದ್ರೆ ಹೇಳೋದು, ಮಕ್ಕಳೇ ಮುಂದಿನ ಪ್ರಜೆಗಳು, ಈ ಭವ್ಯ ಭಾರತವನ್ನ ಕಟ್ಟುವಂತ ಮಕ್ಕಳು ನೀವು. ನೀವು ದೊಡ್ಡವರಾದ್ಮೇಲೆ ಸೈನಿಕರಾಗ್ಬೋದು, ಡಾಕ್ಟರ್ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು. ಯಾರ್ಯಾರು ಏನೇನು ಆಗ್ತೀರಾ ಹೇಳಿ ನೋಡೋಣ. ನಿಮ್ಮನ್ನೆಲ್ಲ ಕಾಯಿ ಹಾಕಿರೋದು. ಈಗ ನಿಮ್ಮೂರಲ್ಲಿ ಯಾರನ್ನ ಕುಡಿದು ಗಲಾಟೆ ಮಾಡಿದ್ರೆ ಅವನ ನಾಲ್ಕು ಕೊಡಾಕಿರೋದು. ನೀವೇನನ್ನ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರಾದರೂ ತೊಂದರೆ ಕೊಟ್ರೆ ಅವ್ರಿಗೆ ನಾಲ್ಕು ಬಾರ್ಸಕ್ಕೆ ಇರೋದು. ಅವ್ರ ಹತ್ರ ಲಾಠಿ ಇರುತ್ತೆ ಗೊತ್ತಾ? ನಿಮಗೆ ತೊಂದರೆ ಕೊಟ್ರೆ ಯಾರು ತೊಂದರೆ ಕೊಡ್ತಾನೆ ಅವನಿಗೆ ನಾಲ್ಕು ಕೊಡಕ್ಕಿರೋದು ಅದು, ಕರೆಕ್ಟಾ? ಹಾ, ನೀವು ಅವ್ರನ್ನ ನೋಡಿದ ತಕ್ಷಣ ನಮಸ್ಕಾರ ಸಾರ್ ಅನ್ಬೇಕು, ಮಾತಾಡಿಸ್ಬೇಕು. ನೀವು ಮಾತಾಡಿಸ್ತೀರಾ? ನಾನು ಸಿಕ್ಕಿದ್ರು ಮಾತಾಡಿಸ್ಬೇಕು. ನಾನೇನಕ್ಕಿರೋದು? ನಿಮ್ಮೂರನ್ನ ಅಭಿವೃದ್ಧಿ ಮಾಡಕ್ಕಿರೋದು, ರಸ್ತೆ ಮಾಡ್ಕೊಡೋಕ್ಕೆ, ನಿಮ್ಮ ಸ್ಕೂಲಲ್ಲಿ ಸೋರ್ತಾ ಇದ್ರೆ ಅದನ್ನ ಮಾಡಕ್ಕೆ, ಸ್ಕೂಲ್ ಕಟ್ಟಕ್ಕೆ, ನಿಮ್ಮ ಮಧ್ಯಾಹ್ನ ಊಟ ಎಲ್ಲ ಕೊಡ್ತಾ ಇದಾರಂತ ನೋಡಕ್ಕೆ, ಅದಕ್ಕೆಲ್ಲ ನಾನಿರೋದು ಅಲ್ವಾ? ಕರೆಕ್ಟ್ ತಾನೆ? ಹಾ, ಇದೆಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನ ನೀವು ಇವತ್ತು ತಿಳ್ಕೋಬೇಕು, ಚೆನ್ನಾಗಿ ಕಲಿಬೇಕು. ಕಲಿತು ನಿಮ್ಮೂರಿಗೆ ಒಳ್ಳೆ ಹೆಸರು ತರಬೇಕು, ನಿಮ್ಮ ಶಾಲೆಗೆ ತರಬೇಕು, ನಿಮ್ಮನ್ನ ಕಷ್ಟಪಟ್ಟು ಓದಿಸ್ತಾರಂತ ನಿಮ್ಮ ಅಪ್ಪ ಅಮ್ಮನಿಗೆ ಹೆಸರು ತರಬೇಕು. ಒಟ್ಟಿನಲ್ಲಿ ನೀವೆಲ್ಲ ಬುದ್ಧಿವಂತರಾಗಬೇಕು. ಆಗ್ತೀರಾ?
ತಾಲೂಕು ಪಂಚಾಯಿತಿ ಇಒ ಲೋಕೇಶ್ ಮೂರ್ತಿ ಮಾತನಾಡಿ, ವಿದ್ಯಾರ್ಥಿಗಳು ಸಾಧನೆ ಮಾಡಲು ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡುವಂತಹದ್ದು ಶಿಕ್ಷಕರು ಗ್ರಾಮ ಪಂಚಾಯಿತಿಯವರ ಆದ್ಯ ಕರ್ತವ್ಯ. ನಿದ್ದು ಸಮಸ್ಯೆಗಳನ್ನು ಕೇಳಲು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಸಮಸ್ಯೆಗಳ ಕುರಿತು ಪ್ರಶ್ನೆ ಮಾಡಲು ನಿಮಗೆ ಅವಕಾಶ ನೀಡಲಾಗಿದೆ. ಕೆಲವು ಮಕ್ಕಳು ಉತ್ತಮವಾಗಿ ಪ್ರಶ್ನೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡುವ ಶಕ್ತಿಯನ್ನು ಬೆಳೆಸಿಕೊಂಡರೆ ನಮಗೆ ಬೇಕಾದ್ದನ್ನು ಸುಲಭವಾಗಿ ಪಡೆಯಬಹುದು ಎಂದು ಸಲಹೆ ನೀಡಿದರು.
ಮಕ್ಕಳಿಗೆ ಬೆಳೀಲಿಕ್ಕೆ ಅವರು ಉತ್ತಮವಾದ ವಾತಾವರಣದಲ್ಲಿ ಬೆಳಿಬೇಕು.
ಅದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಅಂದ್ರೆ ಯಾರು? ಗ್ರಾಮ ಪಂಚಾಯಿತಿ, ನಮ್ಮ ನಿಮ್ಮ ಪೋಷಕರು, ಟೀಚರ್ಸು ಎಲ್ಲರದು ಕೂಡ ಜವಾಬ್ದಾರಿ. ಆದರೆ ನೀವು ಬೆಳೀಲಿಕ್ಕೆ ಉತ್ತಮ ವಾತಾವರಣ ಇದೆ ಅಂತ ನಾವೆಲ್ಲ ಭಾವಿಸ್ಬಿಟ್ರೆ ಅದು ತಪ್ಪಾಗ್ತದೆ. ನಿಮ್ಮ ಡಿಮ್ಯಾಂಡ್ಸ್ ಏನಿದೆ, ನಿಮಗೆ ಏನು ತೊಂದರೆ ಇದೆ, ಅದನ್ನು ನಾವು ನಿಮ್ಮ ಹತ್ರನೇ ಕೇಳಬೇಕು. ನಾವೇ ಡಿಸೈಡ್ ಮಾಡಬಾರ್ದು. ನಾವೇ ಮಕ್ಕಳಿಗೆಲ್ಲ ಕೊಟ್ಬಿಟ್ಟಿದ್ದೀವಿ, ಮಕ್ಕಳಿಗೆ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ಬಿಟ್ಟಿದ್ದೀವಿ, ಆದ್ರಿಂದ ನಾವು ಮಕ್ಕಳೆಲ್ಲ ಕೂಡ ಉತ್ತಮ ವಾತಾವರಣದಲ್ಲಿದ್ದಾರೆ ಅಂತ ನಾವೇ ನಿರ್ಧಾರ ಮಾಡಬಾರ್ದು ಅಂತ ನಿಮಗೆ ಇಲ್ಲಿ ಒಂದು ವೇದಿಕೆಯನ್ನ ಮಕ್ಕಳ ಗ್ರಾಮ ಸಭೆ ಮಾಡಬೇಕು ಅಂತ ನಮ್ಮ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಾಡಿ ಇಲ್ಲಿ ನೀವು ಧ್ವನಿ ಎತ್ತಬೇಕು. ಏನು ಧ್ವನಿ ಎತ್ತಬೇಕು? ನಿಮ್ಮ ಸಮಸ್ಯೆಗಳನ್ನ ಕೇಳಬೇಕು. ಕೇಳ್ತಾ ಇದ್ದೀರಾ?
ಹಳೆಬುದನೂರಿನಲ್ಲಿ ಸಾರ್ವಜನಿಕರ ಹಾಗೂ ಮಕ್ಕಳ ಹಿತದೃಷ್ಟಿಯಿಂದ ಬಸ್ ನಿಲ್ದಾಣವನ್ನು ಮಾಡುವಂತೆ, ಎಂಎಸ್ಐಎಲ್ ಬಾರನ್ನು ಸ್ಥಳಾಂತರ ಮಾಡುವಂತೆ ಮಕ್ಕಳು ಗ್ರಾಮಸಭೆಯಲ್ಲಿ ಮನವಿ ಸಲ್ಲಿಸಿದರು. ಮಕ್ಕಳ ಗ್ರಾಮಸಭೆ ಅಂಗವಾಗಿ ಮಕ್ಕಳ ಸಂತೆ, ಆರೋಗ್ಯ ತಪಾಸಣೆ, ಮಕ್ಕಳ ಹಕ್ಕುಗಳು ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬೂದನೂರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ಸ್ಮಿತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾನಸ, ಉಪಾಧ್ಯಕ್ಷ ಜಯಲಕ್ಷ್ಮಿ, ಸದಸ್ಯರಾದ ಕೆಂಪೇಗೌಡ, ಸೌಭಾಗ್ಯಮ್ಮ, ಸುಮತಿ ಚಿಕ್ಕಸಿದ್ದ, ಪೂರ್ಣಿಮಾ, ಅರುಣ, ಸಿಡಿಪಿಒ ನಾರಾಯಣ, ಪಿಡಿಒ ಸ್ವಾಮಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಶರತ್ಚಂದ್ರ, ಮುಖಂಡರಾದ ತಿದಿಗೌಡ ಕುಮಾರ ಉಪಸ್ಥಿತರಿದ್ದರು.